70ನೆಯ ಕನ್ನಡ ರಾಜ್ಯೋತ್ಸವ ಇಡೀ ನಾಡಿನ ಜನರೆಲ್ಲರೂ ಭಾಳ ಸಂತೋಷ ಮತ್ತು ವೈಭವದಿಂದ ಆಚರಿಸ್ತಾ ಇದ್ದೇವೆ. ವಿಜಯಪುರದ ಜಿಲ್ಲಾಡಳಿತ ಭಾಳ ಅಚ್ಚುಕಟ್ಟಾಗಿ ಪ್ರತಿ ವರ್ಷ ಕಾರ್ಯಕ್ರಮ ಆಚರಿಸುತ್ತಾ ಬಂದಿದ್ದಾರೆ. ಈ ಬಾರಿ ರಾಜ್ಯೋತ್ಸವದ ಧ್ವಜಾರೋಹಣವನ್ನು ನಾಡಿನ ಹಿರಿಯ ರಾಜಕಾರಣಿ, ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂಥ ಸನ್ಮಾನ್ಯ ಶ್ರೀ MB ಪಾಟೀಲ್ರು ರಾಜ್ಯೋತ್ಸವ ಕುರಿತು ಮಾತನಾಡಲಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ನಿರಂತರವಾಗಿ ನಾಡು, ನುಡಿ, ನೆಲ, ಜಲ, ಭಾಷೆ ಇವುಗಳನ್ನು ಕುರಿತು ವರ್ಷಕ್ಕೆ 200 ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇರುವುದು ನಮಗೆಲ್ಲರಿಗೂ ಅತ್ಯಂತ ಸಂತಸದ, ಸಂತೋಷದ ವಿಷಯ. ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತು. ಸಾಹಿತ್ಯ ಪರಿಷತ್ತು ಈ ನಾಡಿನ ಜನರ ಭಾವನೆಗಳನ್ನು, ಬಸವಾದಿ ಶರಣರ ವಚನಗಳನ್ನು, ಅನೇಕ ದಾರ್ಶನಿಕರ ಚಿಂತನೆಗಳನ್ನು, ಮಹಾಪುರುಷರ ಪುಣ್ಯತಿಥಿಗಳನ್ನು ಆಚರಿಸುತ್ತಾ ಬಂದಿದ್ದೇವೆ. ಕನ್ನಡ ಸಾಹಿತ್ಯ ಪರಿಷತ್ತು 110 ವರ್ಷದ ಬಹಳ ಬೃಹತ್ವಾದಂಥ ಇತಿಹಾಸವನ್ನು ಹೊಂದಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಗೂ ಸರ್ ವಿಶ್ವೇಶ್ವರಯ್ಯನವರು ಮತ್ತು ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಬೆಳೆಸುವಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದ್ದು ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳಬೇಕು. ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಏಕೈಕ ರಾಜ್ಯವೆಂದರೆ ಅದು ಕರ್ನಾಟಕ. ಕನ್ನಡ, ನಮ್ಮ ಮಾತೃಭಾಷೆ ಕನ್ನಡ, ತಾಯಿ ಭಾಷೆ ಕನ್ನಡ, ರೈತನ ಭಾಷೆ ಕನ್ನಡ, ಆಡಳಿತ ಭಾಷೆ ಕನ್ನಡ. ಹೀಗಾಗಿ ನಾವೆಲ್ಲರೂ ಕನ್ನಡಿಗರು. ಕನ್ನಡಕ್ಕೆ ಜಾತಿ ಇಲ್ಲ. ಜಾತಿ, ಮತ, ಪಂಥ, ಭಾಷೆ, ಲಿಂಗ, ವರ್ಣ ಎನ್ನದೆ ನಾವೆಲ್ಲರೂ ಕನ್ನಡಿಗರು. ಕನ್ನಡದ ಹೆಮ್ಮೆಯನ್ನು ಬೆಳೆಸಿಕೊಂಡು, ಉಳಿಸಿಕೊಂಡು ನಾವೆಲ್ಲರೂ ಸಾಗೋಣ. ನಮ್ಮೆಲ್ಲ ಕವಿಗಳು, ದಾರ್ಶನಿಕರು ಕನ್ನಡ ಭಾಷೆಯನ್ನು ಉಳಿಸುವಲ್ಲಿ, ಬೆಳೆಸುವಲ್ಲಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದು ಈ ಸಂದರ್ಭದಲ್ಲಿ ನೆನೆಸಿಕೊಂಡು, ಮತ್ತೊಮ್ಮೆ ಕನ್ನಡದ ರಾಜ್ಯೋತ್ಸವದ ನಿಮಿತ್ತವಾಗಿ ಜಿಲ್ಲೆಯ ಎಲ್ಲ ಕನ್ನಡಿಗರಿಗೆ ನನ್ನ ಕೋಟಿ ಕೋಟಿ ನಮನಗಳು, ಶರಣಾರ್ಥಿಗಳು, ಶುಭಾಶಯಗಳು. ಜೈ ಭಾರತ್, ಜೈ ಕರ್ನಾಟಕ.
ಸಮಸ್ತ ಕರ್ನಾಟಕ ರಾಜ್ಯದ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ವಿಜಯಪುರ ಜಿಲ್ಲಾ ಘಟಕ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ನಾಳೆ ದಿನಾಂಕ 1-11-2025 ಸಾಯಂಕಾಲ 6:30 ಗಂಟೆಗೆ ವಿಜಯಪುರ ನಗರದ ಗಾಂಧಿ ಚೌಕಿನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಮತ್ತು ಕನ್ನಡ ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಧಕರಿಗೆ ಸನ್ಮಾನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದ್ದಾಗಿದೆ. ಅದರ ಪ್ರಯುಕ್ತವಾಗಿ ನಾಳೆ ಕೂಡ ಈ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ MB Patil ಅವರು ಹಾಗೂ ನಾಗಠಾಣ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕದೊಂಡವರು ಹಾಗೂ ಮಾಜಿ ಸಚಿವರಾದ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರು, ನಗರದ ಕಾಂಗ್ರೆಸ್ ಮುಖಂಡರಾದ ಹಮೀದ್ ಮುಷ್ರೀಫ್ ಅವರು ಮತ್ತು ಮಾನ್ಯ ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರರಾದ ಕರಡಿಯವರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, BJP ಪಕ್ಷದ ಅಧ್ಯಕ್ಷರುಗಳು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಮಹಾನಗರ ಪಾಲಿಕೆಯ ಮಾನ್ಯ ಆಯುಕ್ತರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರುಗಳು ಮತ್ತು ವಿಜಯಪುರ ಜಿಲ್ಲೆಯ ಪ್ರಗತಿಪರ ಸಂಘಟನೆಯ ಮುಖಂಡರುಗಳು, ದಲಿತ ಸಂಘಟನೆ ಮುಖಂಡರುಗಳು, ರೈತ ಸಂಘಟನೆ ಮುಖಂಡರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರುಗಳು ಮತ್ತು ಕೆಲವು ಹಿರಿಯ ಸಾಹಿತಿಗಳು, ಕನ್ನಡ ಪರದ ಸಂಘಟನೆಗಳ ವಿವಿಧ ಮುಖಂಡರುಗಳು <clears throat> ಮತ್ತು ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ನಗರ ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದಕ್ಕೆ ದಯವಿಟ್ಟು ವಿಜಯಪುರ ನಗರದ ಮತ್ತು ವಿಜಯಪುರ ಜಿಲ್ಲೆಯ ಕನ್ನಡ ಅಭಿಮಾನಿಗಳಲ್ಲಿ ವಿನಂತಿ ಏನಂದರೆ, ನಾಳೆ ನಡೆಯಲಿರುವ ಈ ಒಂದು ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಶೋಭೆ ತರಬೇಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಆಹ್ವಾನ ನೀಡುತ್ತಿದ್ದೇನೆ. ಸಾಧಕರಿಗೆ ನಮಗೆ ಈಗೇನು ಜಿಲ್ಲಾ ಪ್ರಶಸ್ತಿ ಇದು ಕೊಡ್ತಾರೆ ಜಿಲ್ಲಾಡಳಿತ ವತಿಯಿಂದ, ಅದರಲ್ಲಿ ಯಾರು ವಂಚಿತರಾಗಿರ್ತಾರೆ ವಿಶೇಷವಾದಂಥ ಅಂಥವ್ರಿಗೆ ಏನದ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯವರು ಇಲ್ಲಿ ಅವಕಾಶ ಮಾಡಿಕೊಡ್ತೇವೆ ನಾವು.
ಹೇಳ್ರಿ. ನಿನ್ನೆ ದಿವಸ ಇಂಡಿ ಪಟ್ಟಣದಲ್ಲಿ ನಾವು ಗಾಣಿಗ ಸಮಾಜ ಮತ್ತು ಹಾಲು ಮತ್ತು ಸಮಾಜದ ಎಲ್ಲ ಮುಖಂಡರು ಹಾಗೂ ಜಿಲ್ಲಾ ಕಾಂಗ್ರೆಸ್ಸದ ಪರವಾಗಿ ಪತ್ರಿಕಾಗೋಷ್ಠಿ ಮಾಡಿ, ಇತ್ತೀಚಿನ ದಿವಸದಲ್ಲಿ BJPಯ ದಯಾಸಾಗರ್ ಪಾಟೀಲ್ರಂತಕ್ಕಂಥ ಒಬ್ಬ ನಾಯಕರು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿ ಸನ್ಮಾನ್ಯ ಯಶವಂತರಾಯಗೌಡ ಪಾಟೀಲರು ಈ ಎರಡೂ ಸಮಾಜಗಳನ್ನು, ಅಂದರೆ ಗಾಣಿಗ ಸಮಾಜ ಮತ್ತು ಹಾಲ್ಮತ ಸಮಾಜವನ್ನು ಇತ್ತೀಚೆಗೆ 8 ದಿನಗಳ ಹಿಂದೆ ಅವರಿಗೆ ಕಟು ಶಬ್ದಗಳಿಂದ ಟೀಕಿಸಿದ್ದಾರೆ ಅಂತಕ್ಕಂಥ ಮನವಿಯನ್ನು ಕೊಟ್ಟು, ಕೊಲ್ಲಾಪುರದ ಕಣೇರಿ ಶ್ರೀಗಳಿಗೆ ಹೇಗೆ ನೀವು ಜಿಲ್ಲೆಯಲ್ಲಿ ಮತ್ತು ಬಾಗಲಕೋಟೆಯಲ್ಲಿ ನಿರ್ಬಂಧವನ್ನು ಹೇರಿದ್ದೀರಿ, ಅದೇ ರೀತಿ ಯಶವಂತರಾಯಗೌಡರಿಗೂ ಜಿಲ್ಲೆಯಲ್ಲಿ ಬರಲಿಕ್ಕೆ ನಿರ್ಬಂಧವನ್ನು ಹೇರಬೇಕು ಅಂತೇಳಿ ಅವ್ರ ಮನವಿಯನ್ನು ಮಾಡಿಕೊಂಡಿದ್ದು ತಾವೆಲ್ಲ ನೋಡಿದ್ದೀರಿ. ಅದನ್ನು ಕುರಿತು ನಾವು ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಇವರು ವಿನಾಕಾರಣ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಅದು 8 ದಿನಗಳ ಹಿಂದಿನ ವಿಡಿಯೋ ಕ್ಲಿಪ್ ಅಲ್ಲ, ಅದು 2018ರಲ್ಲಿ ಇಂಡಿ ಕಾನ್ಸ್ಟಿಟ್ಯೂನ್ಸಿಯ ಸಾತಲ್ಗಾಂವ್ ಅಂತಕ್ಕಂಥ ಗ್ರಾಮದಲ್ಲಿ ಅವರು ಭಾಷಣ ಮಾಡುವಾಗ ಅವ್ರು ಹೇಳಿದ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ, ಒಬ್ಬ ವ್ಯಕ್ತಿ ಅಂದರೆ ಅದು ಕಾಣದ ಕೈ ಅಂತಕ್ಕಂಥ ಹೆಸರು ಅವರು ಪ್ರಸ್ತಾಪ ಮಾಡಿಲ್ಲ. ಯಾರೋ ಒಬ್ಬರು ಕುಂತ್ಕೊಂಡು ನನ್ನನ್ನು ಸೋಲಿಸಲಿಕ್ಕೆ ಗಾಣಿಗ ಸಮಾಜವನ್ನು ಹಾಲುಮತ ಸಮಾಜದವರಿಗೆ ಟಿಕೆಟ್ ಕೊಡಿಸಿ ಪ್ರಯತ್ನ ಪಟ್ಟರು. ಆದರೆ ಇಂಡಿ ಮತಕ್ಷೇತ್ರದ ಜನ ಜಾತಿಯ ರಾಜಕಾರಣ ಮಾಡಲಿಲ್ಲ, ಅಭಿವೃದ್ಧಿ ಪರವಾಗಿ ಅವರು ಓಟನ್ನು ಕೊಟ್ಟು ನನ್ನನ್ನು ಆರಿಸಿ ತಂದಾರೆ ಅಂತಕ್ಕಂಥ ಮಾತನ್ನು ಅವತ್ತು ಅವರು ಹೇಳಿದ್ದಾರೆ. ಇದು 8 ವರ್ಷಗಳ ನಂತರ ಆ ಒಂದು ವಿಡಿಯೋ ಕ್ಲಿಪ್ಪನ್ನು ಬಿಟ್ಟು ಕೆಲವು ಗಾಣಿಗ ಸಮಾಜದ ಹುಡುಗರಿಂದ ಮಾನ್ಯ ಶಾಸಕರಿಗೆ ಅಶ್ಲೀಲವಾಗಿ ಮಾತನಾಡಿಸ್ತಕ್ಕಂಥ ಇದೇನು BJP ಧುರೀಣರ ಚಾಳಿ ಇದೆ, ಇದನ್ನು ನಾವು ಕಟುವಾಗಿ ಟೀಕಿಸ್ತೇವೆ. ಒಂದನೇದು. ಎರಡನೇದ್ದು, ಮಾನ್ಯ ಯಶವಂತರಾಯ ಗೌಡ್ ಪಾಟೀಲರು ಅವ್ರ ಜೀವನದಲ್ಲಿ ನನಗೆ ತಿಳಿದ ಮಟ್ಟಿಗೆ ಅವರು ನಾವು 93ರಿಂದ ಸ್ನೇಹಿತರು. ಜಿಲ್ಲಾ ಪಂಚಾಯಿತಿಯಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದಾಗ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಮತ್ತೊಂದು ಬಾರಿಗೆ ಜಿಲ್ಲಾ ಪಂಚಾಯತ್ ಸದಸ್ಯರಾದರು. ಇವತ್ತು ಇಂಡಿ ಮತಕ್ಷೇತ್ರದಿಂದ 3 ಬಾರಿ ಶಾಸಕರಾದರೂ ಸಹ ಅವರನ್ನು ನಾನು ಭಾಳ ಹತ್ತಿರದಿಂದ ನೋಡಿದ್ದೀನಿ. ಅವರು ಯಾವುದೇ ಒಂದು ಜಾತಿಯನ್ನು ಇಟ್ಕೊಂಡು ಮಾತನಾಡುವುದಾಗಲಿ, ಒಂದು ಜಾತಿಗೆ ನೋವಾಗುವಂಥ ರೀತಿಯಲ್ಲಿ ಟೀಕಿಸೋದಾಗಲಿ ಅವ್ರ ಜೀವನದೊಳಗೆ ಮಾಡಿಲ್ಲ. ಅವರು ಎಲ್ಲ ಸಮಾಜಗಳನ್ನು ಅವರೊಂದಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತೇನು ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿದ್ದಾವೆ, ಅದಕ್ಕೆ ಬದ್ಧರಾಗಿ ಎಲ್ಲ ಸಮಾಜಕ್ಕೂ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಅಲ್ಲಿ ಚಿಕ್ಕ ಚಿಕ್ಕ ಸಮಾಜಗಳು ಹಿಡ್ಕೊಂಡು ಕಿಶಿಂದ್ರೆ ದೊಡ್ಡ ಸಮಾಜಗಳಿಗೂ ಸಹ ಇವತ್ತು ಜಿಲ್ಲಾ ಪಂಚಾಯಿತಿ ಇರ್ಬೋದು, ತಾಲೂಕು ಪಂಚಾಯಿತಿ ಇರ್ಬೋದು, KMF ಇರ್ಬೋದು, ಸಕ್ಕರೆ ಫ್ಯಾಕ್ಟ್ರಿ ಇರ್ಬೋದು, ಅನೇಕ ನಿಗಮ ಮಂಡಳಿಗಳಿರ್ಬೋದು, ಇಲಾಖೆಯಲ್ಲಿರ್ತಕ್ಕಂಥ ಹುದ್ದೆಗಳಿರ್ಬೋದು, ಇಲ್ಲಿ ಅವರು ಎಲ್ಲರನ್ನೂ ತಮ್ಮ ಜೊತೆಗೂಡಿ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಇವರು ವಿನಾಕಾರಣ ಆರೋಪ ಯಾಕೆ ಮಾಡ್ತಾ ಇದ್ದಾರೆ ಅಂತಂದರೆ, ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರು ಹತಾಶರಾಗಿದ್ದಾರೆ. ಯಾಕಂದರೆ ಮಾನ್ಯ ಶಾಸಕರು 2013ರಿಂದ 18ರಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದ ಸರ್ಕಾರ ಇದ್ದಾಗೂ ಸಹ ರಾಜ್ಯದಲ್ಲೇ ಇಡೀ ಹೆಚ್ಚು ಅನುದಾನವನ್ನು ಇಂಡಿಗೆ ತಂದು 3,500 ಕೋಟಿ ರೂಪಾಯಿಗಳ ಒಂದು ಅಭಿವೃದ್ಧಿ ಕೆಲಸದ ಉದ್ಘಾಟನೆಯನ್ನು ಅವತ್ತು ಮಾಡಿಸಿದ್ರು. ತದನಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿಗೆ 23ರಿಂದ ಏನು ಇವತ್ತು ಮತ್ತೆ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದಾರೆ. ಇದು 2 ವರ್ಷದಲ್ಲಿ ಅವರು ಸುಮಾರು 4,550 ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸ ಕೇವಲ ಇಂಡಿ ಮತಕ್ಷೇತ್ರದಲ್ಲಿ ತಂದು ಕೆಲಸ ಮಾಡಿಸಿದ್ರು. ಇದರಿಂದ ಮಾನ್ಯ ಶಾಸಕರು ಅಭಿವೃದ್ಧಿ ಪರ ಕೆಲಸ ಮಾಡುವುದನ್ನು ಮತ್ತು ಅವರಿಗೆ ಇರ್ತಕ್ಕಂಥ ಜನಬೆಂಬಲವನ್ನು ನೋಡಿ ಹತಾಶರಾಗಿ BJPಯವರು ಈ ರೀತಿ ಮಾತಾಡ್ತಾ ಇದ್ದಾರೆ. ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟರು, ಅಲ್ಲಿ ಇಲ್ಲಿ ರಸ್ತೆಗಳು ಸರಿ ಇಲ್ಲ, ಅದು ಇದು. ಅದಕ್ಕೆ ನಾವೇನೂ ಅಲ್ಲಿಲ್ಲ. ಯಾಕಂದರೆ ವಿರೋಧಿ ಸ್ಥಾನದಲ್ಲಿದ್ದವರು ಸರ್ಕಾರ ನಡೆಸ್ತಕ್ಕಂಥವ್ರಿಗೆ ಸ್ವಾಭಾವಿಕವಾಗಿ ಸುಳ್ಳು ಆರೋಪಗಳನ್ನು ಮಾಡ್ತಾರೆ. ಅದೇ ರೀತಿ ಇವರು ಸುಳ್ಳು ಆರೋಪ ಮಾಡಿದ್ದಾರೆ ಅಂತೇಳಿ. ಆದರೆ ಅವ್ರು ಮೊನ್ನೆ ದಿವಸ ಏನು ಹೇಳಿಕೆಯನ್ನು ಕೊಟ್ಟು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟರಲ್ಲ, ಅದು ಕೇವಲ ರಾಜಕೀಯ ಟೀಕೆ ಆಗಿರದೆ ಈ ಜಿಲ್ಲೆಯಲ್ಲಿ ಬಹುಸಂಖ್ಯಾತರಿರ್ತಕ್ಕಂಥ ಹಾಲ್ಮತ ಸಮಾಜ, ಬಹುಸಂಖ್ಯಾತರಾಗಿರ್ತಕ್ಕಂಥ ಗಾಣಿಗ ಸಮಾಜಗಳನ್ನು ಅವರು ರೊಚ್ಚಿಗೆಬ್ಬಿಸಿ ತಪ್ಪು ದಾರಿಗೆ ಎಳೆದು ಜಾತಿ ಜಾತಿಯಲ್ಲಿ ಸಂಘರ್ಷಣೆಯನ್ನು ಉಂಟು ಮಾಡುವುದಕ್ಕಾಗಿ ಈ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಅಂಥೇಳಿ ನಾವು ನಿನ್ನೆಯ ದಿವಸ ಸನ್ಮಾನ್ಯ ಯಶವಂತರಾಯಗೌಡ ಪಾಟೀಲ್ ಶಾಸಕರನ್ನ ಜಿಲ್ಲೆಯಿಂದ ದೂರ ಇಡೋದಲ್ಲ, ಈ ಹೇಳಿಕೆ ಕೊಟ್ಟಂತ BJPಯ ಧುರೀಣರು ದಯಾಸಾಗರ್ ಪಾಟೀಲ್ರು ಜಿಲ್ಲೆಯಲ್ಲಿ ಸಾಮಾಜಿಕ ಕೋಮು ಸೌಹಾರ್ದತೆಯನ್ನು ಕಾಪಾಡುವಲ್ಲಿ ವಿಫಲರಾಗಿ ಅವರು ಜಾತಿ ಜಾತಿಗಳ ಮಧ್ಯೆ ಘರ್ಷಣೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಅವರನ್ನ ನೀವು ಜಿಲ್ಲೆಯಲ್ಲಿ ಇಂಥ ಹೇಳಿಕೆಗಳನ್ನು ಕೊಡೋದಕ್ಕೆ ಬಂಧನವನ್ನು ಮಾಡಬೇಕು, ಅವರನ್ನು ಜಿಲ್ಲೆಯಲ್ಲಿ ಇಂಥ ಹೇಳಿಕೆ ಕೊಡದಾಗೆ ನೋಡಬೇಕು, ಅಥವಾ ಇದೇ ರೀತಿ ಇನ್ನೊಮ್ಮೆ ಕೊಟ್ಟರೆ ಅವ್ರ ಜಿಲ್ಲೆಯಲ್ಲಿ ಬರದಾಗೆ ನೋಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಿನ್ನೆ ದಿವಸ ನಾವು ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಮನವಿಯನ್ನು ಕೊಟ್ಟಿದ್ದೇವೆ.
ನಮಸ್ಕಾರಗಳು. ಸಮಸ್ತ ಕನ್ನಡ ನಾಡಿನ ಎಲ್ಲ ಜನರಿಗೆ ಕನ್ನಡ ರಾಜ್ಯೋತ್ಸವದ 69ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಜೈ ಕರ್ನಾಟಕ ಸಂಘಟನೆಯಿಂದ ಶುಭಾಶಯಗಳನ್ನು ಯಾಕೆ ಹೇಳ್ತೀವಪ್ಪ ಅಂದರೆ, ಇವತ್ತು ಜೈ ಕರ್ನಾಟಕ ಸಂಘಟನೆ ನಾಡು ನುಡಿ ಜಲ ಕನ್ನಡದ ಭಾಷೆ ನಮ್ಮದು ಅಂತಕ್ಕಂಥ ಒಂದು ಅಭಿಮಾನದಿಂದ ನಾವೇನು ಇವತ್ತು ಕೆಲಸ ಮಾಡಾಕತ್ತೇವು. ಜೈ ಕರ್ನಾಟಕ ಸಂಘಟನೆ ಇವತ್ತು ಕಟ್ಟೋಣ ಬಾವು ಹೊಸ ನಾಡೊಂದನ್ನು ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಇವತ್ತು ಕನ್ನಡ ಪರವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಬಂದಿದೆ.
ಅದರಲ್ಲಿ ಮುಖ್ಯವಾಗಿ ಏನಪ್ಪ ಅಂದರೆ, ಸಮಸ್ತ ನಾಡಿನ ಜನತೆಗೆ ಒಂದು ಏನು ಹೇಳುವುದಂದ್ರೆ, ಕನ್ನಡ ಶಾಲೆಗಳನ್ನು ಉಳಿಸಬೇಕು, ಕನ್ನಡ ಭಾಷೆಯನ್ನು ಉಳಿಸಬೇಕು, ಕನ್ನಡ ನಾಡಿನ ನಮ್ಮ ಐತಿಹಾಸಿಕ ಹಿನ್ನೆಲೆಯನ್ನು ನಮಗೆ ಮೈಗೂಡಿಸಿಕೊಂಡು ರಕ್ತದ ಕಣಕಣದಲ್ಲೂ ಕೂಡ ಕನ್ನಡವನ್ನೇ ಉಳಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ಜಯ ಕರ್ನಾಟಕ ಸಂಘಟನೆ ಯಾವತ್ತೂ ಸಾರುತ್ತಾ ಬಂದಿದೆ. ಅದರಂತೆ ಏನಪ್ಪ ಅಂದ್ರೆ, ಶಿಕ್ಷಣದಲ್ಲಿ ನಾವು ಕ್ರಾಂತಿಯನ್ನು ಮಾಡಬೇಕಾಗಿದೆ. ಶಿಕ್ಷಣದಲ್ಲಿ ಬರೀ ಇಂಗ್ಲೀಷ್ಗಳನ್ನು ನಾವು ಮಾತನಾಡುವಂಥ ಕೆಲಸ ಇವತ್ತು ಪ್ರತಿಯೊಬ್ಬ ನಾಗರಿಕರು ತಮ್ಮ ಮಕ್ಕಳನ್ನು ಇಂಗ್ಲೀಷ್ ಶಾಲೆಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಂಗೆ ಬೇಡ. ಆದರೆ ಇಂಗ್ಲೀಷ್ ಭಾಷೆ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಕನ್ನಡ ನಾಡಿನಲ್ಲಿ ಕನ್ನಡ ಶಾಲೆಗಳು ಉಳಿಬೇಕಾದ್ರೆ ನಾವೆಲ್ಲರೂ ಸೇರಿ ಇವತ್ತು ನೌಕರಸ್ಥರು ಬತ್ತು, ನಾಗರಿಕರು ಬತ್ತು, ಇವತ್ತು ಸಾಮಾಜಿಕ ಎಲ್ಲ ಚಟುವಟಿಕೆಗಳಲ್ಲಿ ಕನ್ನಡಮಯವಾಗಿರೋದ್ರಿಂದ ನಾವು ಕನ್ನಡವನ್ನು ಉಳಿಸ್ಬೇಕು, ಕನ್ನಡ ಶಾಲೆಗಳಿಗೆ ನಮ್ಮ ಮಕ್ಕಳನ್ನು ಸೇರಿಸಬೇಕು, ಆ ಕನ್ನಡ ಶಾಲೆಗಳನ್ನು ಇವತ್ತು ಉಳಿಸ್ಬೇಕು ಅನ್ನುವಂಥ ಸಂದೇಶವನ್ನು ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಾನು ನೀಡ್ತಾ ಇದ್ದೀನಿ. ಜಯ ಕರ್ನಾಟಕ ಸಂಘಟನೆ ವಿಜಯಪುರ ಜಿಲ್ಲಾ ಅಧ್ಯಕ್ಷರು ಸಂಗಮೇಶ್ ದಾಶಾಳಗೌಡರ್ ಅಂತೇಳಿ ನನ್ನ ಹೆಸರು.
ಪ್ರಥಮ ಬಾರಿಗೆ ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, 70ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳಂತ ನನ್ನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಹಾಗೂ ಮಾನ್ಯ ಜನಪ್ರಿಯ ನಾಲ್ಕರ ಕ್ಷೇತ್ರ ಜನಪ್ರಿಯ ಶಾಸಕರ ಪರವಾಗಿ ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಈ ಸಂದರ್ಭದಲ್ಲಿ ಜಿಲ್ಲೆಯ ಹಾಗೂ ಕರ್ನಾಟಕ ರಾಜ್ಯದ ಜನತೆಗೆ ತಮ್ಮಲ್ಲಿ ಒಂದು ವಿನಂತಿಸ್ತೇನೆ. ನಾಡಿನ ಜಲ ಮತ್ತು ನೆಲ ಮತ್ತು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡಿಕೊಂಡು ನಾಡಿನ ಜಲ ಮತ್ತು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯ ಬಂದಾಗ ಎಲ್ಲರೂ ಕೂಡಿಕೊಂಡು ನಾಡಿನ ಜನತೆ ಮತ್ತು ನಾಡಿನ ಸಮಸ್ತ ಜನತೆಗೆ ಏನು ಈ ನಾಡಿನ ಸಮಸ್ತ ಕರ್ನಾಟಕದ ಸಂಘಟನೆಗಳು ವಿಜಯಪುರ ಜಿಲ್ಲೆ ಮತ್ತು ಇತರೆ ಭಾಗದ ಎಲ್ಲ ನಾಡಿನ ಕರ್ನಾಟಕದ ಏಕೀಕರಣಕ್ಕಾಗಿ ಹೋರಾಡಿರ್ತಕ್ಕಂಥ ಮಹಾನಾಯಕರ ನೇತೃತ್ವದಲ್ಲಿ ಏನು ಸಂಘಟನೆಗಳಿದಾವೆ, ಅದ್ರ ಜೊತೆ ನಾವೆಲ್ಲರೂ ಕೈಗೂಡಿಸ್ಕೋಣ. ನಾಡಿನ ಏನು ನೆಲ ಜಲ ಭಾಷೆ ಇವಕ್ಕೆಲ್ಲವೂ ನಾವು ಬದ್ಧಗೊಳಿಸೋಣ, ನಾವೆಲ್ಲರೂ ಅವ್ರ ಜೊತೆ ಇರೋಣ ಅಂತಕ್ಕಂಥದ್ದು ಒಂದು ಸಂದೇಶ ಈ ರಾಜ್ಯದ ಜನತೆ ನಾವೆಲ್ಲರೂ ಕೂಡಿಕೊಂಡು ಈ ರಾಜ್ಯೋತ್ಸವದ ಪರವಾಗಿ ಮತ್ತು ಜಿಲ್ಲಾಡಳಿತ ಪರವಾಗಿ ನಾವು ವಿನಂತಿಸ್ಕೋತೇವೆ. ಉಳಿಸಿ, ಕನ್ನಡ ಉಳಿಸಿ, ಕನ್ನಡಿಗಾಗಿ ನಾವು, ಕನ್ನಡ ಕರ್ನಾಟಕಕ್ಕಾಗಿ ನಾವು.